ಈಗ ಕರೆದಾಗ ಒಬ್ಬ ಶಾಸಕನಾಗಿ ಮಾತಾಡಬೇಕಾಗಿರ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ. ಎಲ್ಲರೂ ಕೂಡ ಅವರವರ ಕ್ಷೇತ್ರದ ಕೇಳಿದರೆ ನಾನು ಅತಿ ಹೆಚ್ಚು ಕೇಳಿರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಿಗೆ ಸ್ಥಾನಮಾನವನ್ನು ಪಕ್ಷದಲ್ಲಿ ಕಲ್ಪಿಸ್ಕೊಡಿ. ಜೊತೆಗೆ ಮನೆಗಳು ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಮನೆಗಳು ನಮ್ಮ ತಾಲೂಕಿಗೆ ಬೇಕಾಗಿರ್ತಕ್ಕಂಥದ್ದು ಈ ಸರಗೂರು ಭಾಗ, ಕೋಟೆ ಭಾಗ ಮತ್ತು ಬುಡಕಟ್ಟು ಸಮುದಾಯಗಳಿಗೆ ಅವರಿಗೆ ಹೊರತರ್ತಕ್ಕಂಥ ಕೆಲಸ ಅಂದರೆ ಅವ್ರಿಗೆ ಮನೆ ಕೊಡ್ತಕ್ಕಂಥದ್ದು, ಎಜುಕೇಷನ್ ಕೊಡ್ತಕ್ಕಂಥದ್ದು, ಇವನ್ನ ನಾವು ಮಾಡಬೇಕಾಗ್ತದೆ ಸರ್ ಅಂತ ನಾನು ಮನವಿಯನ್ನು ನಾನು ಸಲ್ಲಿಸಿದ್ದೀನಿ. ಅತಿ ಹೆಚ್ಚು ಕೇಳಿರೋದು ಮನೆಗಳು ಕೊಡಿ ಅಂತ ಕೇಳಿದ್ದೀನಿ.
ಈ ವಿಚಾರ ಬಿಟ್ಟು ಬೇರೆ ಏನು ಚರ್ಚೆ ಆಗಿಲ್ವಾ ಸರ್?
ಬೇರೆ ಏನು ಏನು ಚರ್ಚೆ ಅಂದರೆ ಇವತ್ತು ಗೊಬ್ಬರದ ವಿಚಾರ ಆಗಿರ್ಬೋದು. ಗೊಬ್ಬರ ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಐದು ಲಕ್ಷ ಮೆಟ್ರಿಕ್ ಟನ್ನ ಕೊ ಇವತ್ತು ಕೊಟ್ಟಿದೆ. ಇನ್ನೂ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ನು ಕೇಂದ್ರ ಸರ್ಕಾರ ಕೊಡಬೇಕು. ಇವೆಲ್ಲ ಕೂಡ ಚರ್ಚೆಗಳನ್ನ ನಾವು ಮಾಡಿದ್ದೀವಿ. ಮತ್ತು ಗ್ಯಾರಂಟಿ ಬಗ್ಗೆ ಚರ್ಚೆಗಳನ್ನ ಸಾಹೇಬರು ಮಾಡಿರ್ತಕ್ಕಂಥದ್ದು, ಗ್ಯಾರಂಟಿ ಯೋಜನೆಯಿಂದನೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಮಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ರಾಜ್ಯದ ಜನತೆಗೂ ಕೂಡ ಇವತ್ತು ಗ್ಯಾರಂಟಿ ಯೋಜನೆ ಒಂದು ಕಡೆ ಅಭಿವೃದ್ಧಿನೂ ಕೂಡ ಮಾಡ್ತಿರ್ತಕ್ಕಂಥದ್ದು. ಎಲ್ಲ ಎಮ್ ಎಲ್ ಎಗಳಿಗೆ ಮೊನ್ನೆ ಐವತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಕ್ಷೇತ್ರದ ಒಂದು ಅಭಿವೃದ್ಧಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದೆ. ನನ್ನ ತಾಲೂಕೆ ಉದಾಹರಣೆಗೆ ಮ- ಎರಡು ಕಾರ್ಯಕ್ರಮದಲ್ಲೂ ಕೂಡ ಮುಖ್ಯಮಂತ್ರಿಗಳು ಒಂದು ಐನೂರು ಕೋಟಿ, ಒಂದು ಇನ್ನೂರು ಕೋಟಿ, ಏಳ್ನೂರು ಕೋಟಿ ಗುದ್ಲಿ ಪೂಜೆನ ಮಾಡಿ, ಮತ್ತು ಕ್ಯಾ ಕಬಿನಿಗೆ ಬಂದಂಥ ಸಂದರ್ಭದಲ್ಲಿ ಕಬಿನಿಯಲ್ಲಿ ಮೂವತ್ತೆರಡು ಕೋಟಿ ರೂಪಾಯಿ ಸ್ಟ್ರೆಂತ್ ಟೌನ್ಗೆ, ಜೊತೆಗೆ ಐವತ್ತು ಕೋಟಿ ರೂಪಾಯಿನ ಬೃಂದಾವನ್ ಗಾರ್ಡನ್, ಮತ್ತು ಎಂಬತ್ತೆರಡು ಕೋಟಿ ಇತರ ಕಾ ಚಾ ಕೆನಾಲ್ ವರ್ಕ್ಗೆ, ಮತ್ತೆ ನೂರ ಇಪ್ಪತ್ತು ಕೋಟಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಮುಳುಗಡೆ ಆದಂಥ ಹಳ್ಳಿ ಶಿಫ್ಟಿಂಗ್ ವಿಲೇಜ್ಗಳಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಸಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡಿಕೊಡ್ಬೇಕು ಮನವಿಯನ್ನು ಮಾಡಿ ಕ್ಯಾಬಿನೆಟಲ್ಲಿ ಐತೆ, ಅದು ಕೂಡ ಅಪ್ರೂವಲ್ ಆಗ್ತದೆ.